ನನ್ನ ಹೆಸರು ಅಣ್ಣಮ್ಮ ಅಂತ. ನನ್ನ ನಗರಸಭೆ ಸದಸ್ಯ, ಮಾಮೂಲಿ ಸದಸ್ಯರು. ಮೊನ್ನೆ ಒಂದು 2-3 ದಿನದಿಂದ ನಡೀತಾ ಇರುವಂತ ಇದು ನೋಡಿ ನಮಗೂ ಒಂಥರ ಆತಂಕದಲ್ಲೇ ಇದ್ದೀವಿ. ಯಾಕಂದ್ರೆ ಇವಾಗ ಜನಪ್ರತಿನಿಧಿಗಳು ಅಂತ ಜನರು ಒಂದು ಆಯ್ಕೆ ಮಾಡಿ ಅವ್ರಿಗೆ ಅಂತ ಅಂತ ಒಂದು ಸ್ಥಾನ ಕೊಟ್ಟಿದ್ದಾರೆ, ಆ ಗೌರವ ಕೊಟ್ಟಿದ್ದಾರೆ. ಆ ಗೌರವಕ್ಕೆ ವಿರುದ್ಧವಾಗಿ ನಡೀತಾ ಇದೆಯೇನೋ ರಾಜಕಾರಣ ಅನ್ನೋ ತರ ಇದೆ. ಯಾಕಂದ್ರೆ ಜನ ಬಗ್ಗೆ ನಾವು ಜನಪ್ರತಿನಿಧಿಗಳ ಕೈಯಲ್ಲಿರೋದು, ನಾವು ಅಂತವ್ರು ನಮ್ಮನ್ನ ಆಯ್ಕೆ ಮಾಡಿದಾಗ ನಮಗೊಂದು ಸ್ಥಾನ ಬರುತ್ತೆ, ಅದಕ್ಕೆ ಗೌರವಯುತವಾಗಿ ನಡ್ಕೊಳ್ಬೇಕು ಎಲ್ಲಾರು. ಪ್ರತಿಯೊಬ್ರು chikkaballapur ಘನತೆ ಗೌರವ ಪ್ರತಿಯೊಬ್ರು ನೋಡ್ತಾ ಇರ್ತಾರೆ. ಹಾಗಾಗಿ ಅದ್ರದ್ದೇ ಒಂದು ಘನತೆ ಇದೆ, ಅದನ್ನ ಎಲ್ಲರೂ ಗೌರವಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಒಂದ್ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಪ್ರದೀಪ್ ಈಶ್ವರ್ ಸರ್ ಬಗ್ಗೆ ಒಂದೆರಡು ಮಾತು. ಯಾಕಂದ್ರೆ ಅವರು ಯಾರೋ ಒಬ್ರು ನೋಡಿ ಮೆಚ್ಕೊಂಡ್ಲಿ ಅಂತ ಕೆಲಸ ಮಾಡ್ತಾ ಇಲ್ಲ. ದೇವರ ಒಂದು ಕೃಪೆಯಿಂದನೋ ಇಲ್ಲಾಂದ್ರೆ ಜನಗಳ ಒಂದು ಕೃಪೆಯಿಂದನೋ ಇವತ್ತು ಅವರು MLA ಸ್ಥಾನಕ್ಕೆ ಹೋಗಿದ್ದಾರೆ. ಅದು ಆಶಾಮಾಶನೂ ಅಲ್ಲ, ತಮಾಷೆನೂ ಅಲ್ಲ. ಆ ಒಂದು ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಯಾವ್ದೋ ತಪಸ್ಸು ಮಾಡಿದ್ರೆ ಮಾತ್ರ ಅಷ್ಟು ದೂರ ಹೋಗ್ಬೇಕು. ತಂದೆ ತಾಯಿ ಇಲ್ದಿರಾ, ಯಾರು ಒಂದು ದುಡ್ಡು ಬೆಂಬಲ ಇಲ್ದಿರಾ ಅವರು ಶಾಸಕರಾಗಿದ್ದಾರೆ ಅಂದ್ರೆ ಅವ್ರ ವ್ಯಕ್ತಿತ್ವ ಅಂತದ್ದು. ಅದಕ್ಕೆ ದೇವ್ರು ಒಂದು ಒಳ್ಳೆ ಸ್ಥಾನ ಕೊಟ್ರೇನೋ ಅನ್ನೋ ಅಂತ ಒಂದು ಭಾವನೆ ನಮ್ಮಲ್ಲಿದೆ. ಯಾಕಂದ್ರೆ ಜನರಿಗೆ ಇವಾಗ ಕಷ್ಟ ಅಂತ ನಾವು ಆಫೀಸ್ಗಳಿಂದ ಎಲ್ಲ ತಿರುಗ್ಬೇಕಾಗಿತ್ತು ಮೊದ್ಲು. ಬಡವರಿಗೆ ಈ ಖಾತೆ ಆಗ್ಬೋದು, ಬಿ ಖಾತೆ ಆಗ್ಬೋದು, ತನ್ನ ಮನೆಗೆ ಒಂದು ಅಧಿಕ ನಮ್ಮದು ಅನ್ನೋದಕ್ಕೆ ಒಂದು ಪತ್ರ ಬೇಕಾಗಿತ್ತು. ಆ ಪತ್ರ ಯಾರು ಕೊಡ್ತಾ ಇರ್ಲಿಲ್ಲ. 10-15 ವರ್ಷಗಳು ರಾಜಕಾರಣ ಮಾಡಿರೋರು ಕೂಡ ಯಾರು ಬಡವ್ರ ಮನೆಗೆ ಹೋಗ್ತಾ ಇರ್ಲಿಲ್ಲ. ಬಡವರು ಅವ್ರ ಮನೆಗೆ ಹುಡ್ಕೊಂಡೋದ್ರು ಅವ್ರು ಸಿಗ್ತಾ ಇರ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಏನೋ ಒಂದು ನಮ್ಮ chikkaballapur ಮಾದರಿ ಆಗ್ಬೇಕು ಅನ್ನೋ ಒಂದು ಕಾರಣದಿಂದ ಪ್ರತಿ ಹಳ್ಳಿಗೂ ಸರ್ 7 ಗಂಟೆಗೆ ಅಲ್ಲಿ ಇರ್ತಾರೆ ಅಂದ್ರೆ ಅವರು ನಿದ್ದೆ ಮಾಡ್ತಾರ ಇಲ್ಲಾಂದ್ರೆ ನಮ್ಮ chikkaballapur ಬಗ್ಗೆ ಎಷ್ಟು ಕಾಳಜಿ ಅಂತ ನೀವು ಆ ಒಂದು ವಿಷಯದಲ್ಲಿ ತಿಳ್ಕೊಳ್ಬೇಕು. ಇಲ್ಲ ಡೂಪ್ಲಿಕೇಟ್ ಮಾಡ್ತಾ ಇಲ್ಲ ಅವರು. ರಸ್ತೆ ಆಗ್ತಾ ಇರೋದು ನಮ್ಮ ಒಬ್ಬರ ಮನೆ ಹತ್ರ ಆಗ್ತಾ ಇಲ್ಲ, ಊರಿಗೆ ಬಂದು ಊರಿನ ಜನ ಮಧ್ಯದಲ್ಲಿ. ಸರ್, ಮಶಾಣಕ್ಕೆ ದಾರಿ ಇಲ್ಲ ಅಂದ್ರೆ ಅಲ್ಲಿ ಕುತ್ಕೊಂಡು ಆ ಜನರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರ ಪ್ರೀತಿನ ಗಳಿಸಿ ಆ ರೋಡ್ ಒಂದು ಗಂಟೆ ಟೈಮಲ್ಲಿ ಆ ಮಶಾಣಕ್ಕೆ 20 ವರ್ಷಗಳಿಂದ ರಸ್ತೆ ಇಲ್ದಿರ ಅಂತ ರಸ್ತೆ ಮಾಡ್ಕೊಟ್ರು ಸರ್. ಅದು ಅಭಿವೃದ್ಧಿ ಅಲ್ಲ ಸರ್ ಚಿಕ್ಕಬಳ್ಳಾಪುರದ್ದು. ಎಷ್ಟು ಘನತೆ ವಿಷಯ ಸರ್. ನಿಮ್ಗೂ ಹೆಮ್ಮೆ ಇಂಥ ಒಂದು chikkaballapur ರಾಜಕಾರಣದಲ್ಲಿ ಇಂಥ ಒಂದು ಒಳ್ಳೆ ಬದಲಾವಣೆ ತರ್ತಾ ಇದ್ದಾರೆ ನಮ್ಮ ಶಾಸಕರು, ಅದನ್ನ ಸಹಿಸ್ರಿ. ಇವಾಗ ಲೋಕಸಭೆಗೆ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ ಸರ್. ಮಾನ್ಯ ಸಂಸದರಿಗೆ ನಮಸ್ಕರಿಸುತ್ತಾ ಒಂದು ಮಾತು ಹೇಳ್ಬೇಕು ಅಂತ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತ ಸಂಸದರಿಗೆ ತಮ್ಗೆ ಚೆನ್ನಾಗ್ ಗೊತ್ತಿದೆ. GST ನಮ್ಮ ಬೆಂಗಳೂರಿಂದ ತುಂಬಾ ಹೋಗೋದು. ಆ GSTನ ನಮ್ಮ ಪಾಲೇನಿದೆ ರಾಜ್ಯಕ್ಕೆ ಬರೋದು, ಆ ಪಾಲ್ ಕೇಳಕ್ ಮಾತ್ರ ಯಾರು ರೆಡಿ ಇಲ್ಲ. ನಮ್ಮ chikkaballapur ರಾಜಕಾರಣ, ನಮ್ಮ chikkaballapur ಬಗ್ಗೆ ಅಷ್ಟು ಕಾಳಜಿ ಇರೋರು ಅಲ್ಲಿಂದ ಅನುದಾನ ತಗೊಂಡ್ ಬನ್ನಿ ಸರ್, ಅಭಿವೃದ್ಧಿ ಮಾಡಿ ನಮ್ಮ ಕ್ಷೇತ್ರ ಇನ್ನಷ್ಟು ಡೆವಲಪ್ ಮಾಡೋಣ. ನಮ್ಮ ಜನರು ನಂಬಿ ನಮ್ಮನ್ನೇನು ಆಯ್ಕೆ ಮಾಡಿದ್ದಾರೆ, ಆ ಸ್ಥಾನಕ್ಕೆ ನಾವೊಂದು ಗೌರವ ಕೊಟ್ಟು ಅದನ್ನ ಉಳಿಸ್ಕೊಳ್ಬೇಕು, ನಮ್ಮ ಚಿಕ್ಕಬಳ್ಳಾಪುರನ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ಎಲ್ಲ ಮನವಿ ಮಾಡ್ತಾ, ಯಾರು ಒಬ್ಬರ ಮೇಲೆ ಒಬ್ರಿಗೆ ಇದು ಮಾಡ್ಕೊಳೋದಲ್ಲ, ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಮಾಡಿ ಅಂತ ಮಾತಾಡ್ತಾ ನನ್ನ ನಮಸ್ಕಾರ.